ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ, ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ತಡ ಮಾಡೋದು ಬೇಡ, ಬನ್ನಿ ವ್ಲಾಗನ್ನು ಶುರು ಮಾಡಿಬಿಡೋಣ. ಫಸ್ಟಿಗೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇರೋದು ತಮ್ಮ ಎಂಗೇಜ್ಮೆಂಟ್ ಫಂಕ್ಷನ್ಗೆ ಅಂತ ತೊಗೊಂಡಿರೋದು ಡ್ರೆಸ್ ನೋಡ್ತಾ ಇರ್ಬೋದು. Blue and grey colour pant ಶರ್ಟನ್ನು ತೊಗೊಂಡಿದ್ದಾನೆ. ಇವಾಗ ನಮ್ಮನೆಯಿಂದ ಹುಡುಗಿಗೆ ಯಾವ ಕಲರ್ ಸ್ಯಾರಿ ತೊಗೊಂಡ್ವಿ ಅವತ್ತು ಸುಧಾ ಸಿಲ್ಕ್ಸ್ನಲ್ಲಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಈ ಒಂದು ಸ್ಯಾರಿನ ಬಂದು ನಮ್ಮನೆಯಿಂದ ಹುಡುಗಿಗೆ ಅಂತ ಹೇಳಿ ಕೊಡಿಸಿರೋದು. ತುಂಬಾ ಚೆನ್ನಾಗಿದೆ colour combination, blue and Rama green colour combination. ಅದ್ರ ಜೊತೆಗೆ ಸ್ಯಾರಿ ಫುಲ್ ಈ ರೀತಿ ಜರಿ ಹಾಗೆಯೇ ಸ್ಮಾಲ್ ಫೋ ಸ್ಮಾಲ್ ಲೀಫ್ ಥರ ಬುಟ್ಟಾಸ್ ಇದೆ. ಸ್ಯಾರಿ ಪೂರ್ತಿ ಇದೇ ರೀತಿಯಾಗಿದೆ. ಅದ್ರ ಜೊತೆಗೆ ಪಲ್ಲು ನೋಡ್ತಾ ಇರ್ಬೋದು, ತುಂಬಾ ರಿಚ್ ಪಲ್ಲು ಇದೆ. ಎಂಗೇಜ್ಮೆಂಟ್ ಫಂಕ್ಷನ್ಗೆ ಅಂತ ಹೇಳಿ ತಗೊಂಡಿದ್ದು, ಹಾಗಾಗಿ ಸ್ವಲ್ಪ ಗ್ರೀನ್ ಶೇಡ್ ಇರೋದನ್ನು ನೋಡೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಬಾರ್ಡರ್ ಗ್ರೀನ್ ಗ್ರೀನ್ ಹಾಗೆಯೇ ಪಲ್ಲು ಗ್ರೀನ್ ಇರೋದನ್ನು ತೊಗೊಂಡ್ವಿ. ಸ್ಯಾರಿ ಪೂರ್ತಿ ಬಂದು ಈ ರೀತಿ ಲೈನ್ಸ್ ಇದೆ, ಅದೆಲ್ಲ ಬಂದು ಜರಿ ಲೈನ್ಸ್. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ನೀವು ನೋಡಬಹುದು. ಎಂಗೇಜ್ಮೆಂಟ್ ಬ್ಲಾಗನ್ನು ಶೇರ್ ಮಾಡ್ತೀನಿ ಈ ಬ್ಲಾಗಲ್ಲೇ. ಆದಷ್ಟು ರಾ ವೀಡಿಯೋಸನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಎಂಗೇಜ್ಮೆಂಟ್ ಫಂಕ್ಷನ್ ಆಗಿರೋದ್ರಿಂದ ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡಿಸಿದ್ದಾಳೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿಸಿದ್ದಾಳೆ. ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ಬ್ಲೌಸು ಈ ರೀತಿ ಪಾಟ್ ನೆಕ್ಕನ್ನು ಇಟ್ಬಿಟ್ಟು ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಾಂಟ್ರಾಸ್ಟ್ ಕಲರ್ ಇರೋದ್ರಿಂದ. ಈ ರೀತಿ ಪಾಟ್ ನೆಕ್ಕಿಗೆ ಮಧ್ಯದಲ್ಲಿ ಈ ರೀತಿ ಒಂದು ಟ್ಯಾಸಲನ್ನು ಹಾಕಿದ್ದಾರೆ. ಟ್ಯಾಸಲ್ಸ್ಗೂ ಕೂಡ ಈ ರೀತಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿ ನೀಟಾಗಿ ಬಾಲ್ ಶೇಪ್ನಲ್ಲಿ ಎರಡು ಟ್ಯಾಸಲ್ಸನ್ನು ಹಾಕಿದ್ದಾರೆ. ಈ ರೀತಿ ಬ್ಲೌಸ್ ವರ್ಕನ್ನು ಮಾಡಿಸಿ ಸ್ಟಿಚ್ ಮಾಡಿಸಿದ್ದಾಳೆ. ಸ್ಲೀವ್ಸು ಅಷ್ಟೇ ಲೆಂತಿ ಸ್ಲೀವ್ಸನ್ನೇ ಸ್ಟಿಚ್ ಮಾಡಿಸ್ಕೊಳ್ಳೋದಕ್ಕೆ ಹೇಳಿದ್ವಿ, ಹಾಗಾಗಿ ಉದ್ದ ಸ್ಲೀವ್ಸನ್ನೇ ಸ್ಟಿಚ್ ಮಾಡಿಸ್ಕೊಂಡಿದ್ದಾಳೆ. ನೋಡೋಣ ವೇರ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊತೀನಿ. ಮಾಮೂಲಿಯಾಗಿ ಬ್ಲೌಸ್ ಯಾವ ರೀತಿಯಾಗಿ ಸ್ಟಿಚ್ ಮಾಡ್ತಾರೆ ಅದೇ ರೀತಿಯಾಗಿ ಮಾಡಿಸಿರೋದು. ಸ್ವಲ್ಪ ಎಂಗೇಜ್ಮೆಂಟ್ ಫಂಕ್ಷನ್ ಆಗಿರೋದ್ರಿಂದ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿಸಿ ಸ್ಟಿಚ್ ಮಾಡಿಸಿದ್ದೀವಿ ಅಷ್ಟೇ. ಅದ್ರ ಜೊತೆಗೆ ನಮ್ಮ ಮನೆಗಳಲ್ಲಿ ಎಂಗೇಜ್ಮೆಂಟ್ ಫಂಕ್ಷನ್ ಅಂತಂದರೆ ಯಾವ ರೀತಿಯಾಗಿ ಮಾಡ್ತೀವಿ ನಮ್ಮ ಫ್ಯಾಮಿಲಿನಲ್ಲಿ ಅನ್ನೋದನ್ನು ಆದಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ವ್ಲಾಗ್ ಅಂತ ಹೇಳಿ. ಎಂಗೇಜ್ಮೆಂಟ್ ಆಗಿರೋದ್ರಿಂದ ಸ್ಯಾರಿ ಜೊತೆಗೆ ಏನೆಲ್ಲ ತೊಗೊಂಡು ಹೋಗ್ತೀವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಸ್ಯಾರಿ ಮ್ಯಾಚಿಂಗಿಗೆ ಅಂತ ಹೇಳಿ ಈ ರೀತಿ ಬಳೆಗಳನ್ನು ತೊಗೊಂಡು ಬಂದಿದ್ದೆ. ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಅದರ ಜೊತೆಗೆ ಒಂದಷ್ಟು ಕ್ಲಿಪ್ಸ್ ಆಗಿರ್ಬೋದು ಅಥವಾ ಕ್ರೀಮ್ಗಳು, ಪೌಡರು, ಮಿರರು, ಅದ್ರ ಜೊತೆಗೆ ಸ್ಟಿಕ್ಕರ್, ಬ್ಯಾಂಡ್, ಏನೋ ಕೊಬ್ಬರಿ ಎಣ್ಣೆ ಶಾಸ್ತ್ರ ಅಂತ ಹೇಳ್ತಿದ್ರು, ಮೆಹಂದಿ ಕೋನು, ಹಾಗೆ ನೇಲ್ ಪಾಲಿಷು, ಹೆಣ್ಮಕ್ಳ ಕೆಲವೊಂದು ಮೇಕಪ್ ಐಟಮ್ಸ್ಗಳನ್ನು ತೊಗೊಂಡು ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಕರ್ಚೀಫ್ ಆಗಿರ್ಬೋದು, ಪರ್ಫ್ಯೂಮು, ಲಿಪ್ಸ್ಟಿಕ್ಕು, ಹೆಣ್ಮಕ್ಳು ಏನೆಲ್ಲ ಉಪಯೋಗಿಸ್ತೀವಿ ಮೇಕಪ್ಪಿಗೆ, ಕಾಜಲ್ ಆಗಿರಬಹುದು, ಕೂಮ್ ಆಗಿರ್ಬೋದು, ಮಿರರ್ ಏನೋ ಶಾಸ್ತ್ರ ಅಂತ ಹೇಳ್ತಾಯಿದ್ರು. ಹಾಗಾಗಿ ಕೆಲವೊಂದಷ್ಟು ಮೇಕಪ್ ಐಟಮ್ಸ್ಗಳನ್ನು ಒಂದು ಬಾಕ್ಸ್ನಲ್ಲಿ ಈ ರೀತಿ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀವಿ, ಅಲ್ಲಿ ತೊಗೊಂಡು ಹೋಗಿ ಕೊಡೋದಕ್ಕೆ ಹೆಲ್ಪ್ ಆಗತ್ತೆ ಅಂತ ಹೇಳಿಬಿಟ್ಟು. ಇದು ಬಂದು ಹುಡುಗ ಹುಡುಗಿದು ಔಟ್ಫಿಟ್ ನಮ್ಮ ಮನೆಯಲ್ಲಿ ತೊಗೊಂಡಿರೋದು. ಹೊರಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಬೆಳಗ್ಗೆ ಗಡಿ ಬಿಡಿಲಿದ್ದ ಕಾರಣ ವೀಡಿಯೋಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಜಸ್ಟ್ ನಮ್ಮ ಮನೆಯಿಂದ ಏನು ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ಜರ್ನಿ ಆಗಿರೋದ್ರಿಂದ ಹೊರಟಿದ್ದೀವಿ. ನಾನು ಪಾಪು ಇರೋ ಕಾರಣ ವ್ಲಾಗ್ಗಳನ್ನು ಎಷ್ಟು ಮಟ್ಟಿಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ. ಯಾರಿಗಾದ್ರೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೇಳ್ತೀನಿ. ಆದಷ್ಟು ವೀಡಿಯೋಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ. ನೋಡ್ತಾ ಇರ್ಬೋದು, ನಾವು ರೀಚ್ ಆದ್ವಿ. ಇದು ತುಂಬ ಹತ್ತಿರ ನಮ್ಮ ಮನೆಯಿಂದ, ಹಾಗಾಗಿ ತುಂಬ ಟೈಮ್ ಏನು ಹಿಡಿಯೋದಿಲ್ಲ. ವಿತಿನ್ ಟೆನ್ ಮಿನಿಟ್ಸ್ ನಾವು ರೀಚ್ ಆಗ್ಬೋದು. ಈ ವ್ಲಾಗ್ನಲ್ಲಿ ನಾವು ಎಂಗೇಜ್ಮೆಂಟಿಗೆ ಮುಂಚೆ ಏನೆಲ್ಲ ಪ್ರಿಪ್ರೇಷನನ್ನು ಮಾಡ್ಕೊಂಡ್ವಿ, ಅವ್ರ ಮನೆಗೆ ಹೋದ ತಕ್ಷಣ ಯಾವ ರೀತಿ ತಟ್ಟೆನ ತುಂಬಿಸಿದ್ವಿ ಅನ್ನೋದನ್ನು ಶೇರ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ.
ಅದೇ ಬೇರೆ ತಟ್ಟೆಗ.
ಹ್ಞೂ, ಅದು ಬೇರೆ ಎರಡು ತಟ್ಟೆಗೆ ಒಂದು ಅಡಿಕೆ ಹಾಕ್ರತ್ಕೆ ಅಲ್ಲಿ ಬಟ್ಲಟ್ಕೆ ತೆಗೆದು.
ಒಂದು ಅಡಿಕೆ ಇಷ್ಟು ಅಕ್ಕಿ ಅಷ್ಟೇ. ಅಕ್ಕಿ ಸ್ವಲ್ಪ ಅಂತ ಇಷ್ಟು ಅವ್ರು ಅವ್ರು ತುಂಬ್ಕೆ ಬಂದವ್ರೆ.
ಏನು ಮಾಡೋದು? ವಿಳೆದೆಲೆ ಕೊಡ್ರತೆ ಐದ.
ಕೊಡೆ ಕೊಡೆ ಕೊಡೆ.
ಹೂ ಸುತ್ತವ ಫಸ್ಟು.
ಅಕ್ಕ ಹೂವವ ಅಲ್ಲಿ
ಇಲ್ಲ ಇತ್ತಲ್ಲ, ನಾನು ಪೂರ್ತಿ ಹೂವು ಎಲ್ಲ ನಿನ್ ಕೈಗೆ ಕೊಟ್ನಲ್ಲ.
ಅದಕ್ಕೆ ಅಲ್ಲಿ ಕತ್ರಿ ಕೊಡ್ರತ್ತೆ.
ಏನಕ್ಕೆ ಅದೇನೋ ಬಂದದ ಮಧ್ಯೆ ಬರ್ಕಂದ್ರಂತೆ.
ಅಲ್ಲ, ಇದು ಮಲ್ಲಿಗೆ ಹೂವು, ಕಾಕಡ ಹೂ ತಂದಿದ್ವಲ್ಲ,
ನಾನು ಪೂರ್ತಿ ಕವರ್ನೇ ಕೊಟ್ನಲ್ಲ ಕಾವ್ಯ ನಿಂಗೆ, ಅಲ್ಲೇ ಇಟ್ಕೊಂಡಿದ್ದೀನಿ ನೋಡು. ಕೊಡಿಲಿ ಕಳ್ಸವ.
ಇದು ಹಾರದ್ದು, ಇದು ಮಲ್ಲಿಗೆ ಹೂವು.
ಹ್ಞೂ
ಅತ್ತೆ ನೀವು ತಂದಿದ್ರಲ್ಲ,
ಇಲ್ಲ ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ತಗೋ.
ಇಲ್ಲೋದೆ ಅಂತ ಶೈಲ ಈ ಬಾಕ್ಸ್
ಇಲ್ಲಿ ಇಲ್ಲಿ
ಅದು ಎಲ್ಲರಿಗೂ ಕೊಡೋದು.
ಎಲ್ರಿಗೂ ಕೊಡಕ್ ಸ್ವೀಟ್ ತಂದಿದೀವಲ್ಲ ಅದು.
ತಗೋ.
ಸಿಸರ್ಸ್ ಅಂದ್ರ
ಏ ಮ ಈ ಮಲ್ಲಿಗೆ ಹೂವು ಹಾಕ್ಬಿಟ್ಟಿರ ಇದ್ರ ಮ್ಯಾಕ್ ಇಡವ ತಟ್ಟೆ ಮ್ಯಾಕೆ, ಇದ್ರ
ಕೊಟ್ಟಿದ್ರಲ್ಲ ಅವರು, ತಗೋ.
ಏನ ಫಸ್ಟ್ ಎಲೆ ಎಲೆ ಹಾಕಿ
ಮ್ಯಾಕಿಡೆ, ಇದ್ರ ಮ್ಯಾಕಿಡು ಮಲ್ಲಿಗೆ ಮಲ್ಲಿಗೆ ಹೂವು.
ಇಲ್ಲಿ
ಹಾಕ್ತೀನಿ ಹಾಕ್ತೀನಿ.
ಇದು ಅವಳ್ದಿಗೆ ಇಟ್ಟಿದ್ದೀವಲ್ಲ ಮಲ್ಲಿಗೆ ಹೂವು, ಅದನ್ನ ಇದ್ರ ಮ್ಯಾಕ್ ಇಡಿ.
ಮುಚ್ಚಳ.
ಅಕ್ಷತೆ ಹಾಕಕ್ಕೆ ಒಂದು ಪಾತ್ರೆ ಇಸ್ಕೊ ಬನ್ನಿ ಪುಟಕ ಇವಳೆ.
ಬೌಲ್ ಬೌಲ್ ಕೊಡಿ ಅಂತ. ಹಾ ಸುತ್ತೀನಿ.
ಅಲ್ಲ, ದೊಡ್ಡದು ಒಂದು ಸ್ಟೀಲ್ದು ಒಂದು ಇಷ್ಟ ಅದ್ರೊಳಗೆ ಅಕ್ಷತೆ ನೋಡು ವಸಂತ, ವಸಂತ
ಒಂದ್ ಬೌಲ್ ಕೊಡಿ. ಹಾ
ಇದು ಎಲೆ ಅಡಿಕೆ ಹಾಕ್ಬೇಕಲ್ವಾ?
ಒಂದ್ ಬಟ್ಲು ಏನಾದ್ರು.
ಅಕ್ಷತೆ
ಎಲೆ ಅಡಿಕೆ ಹಾಕ್ಬೇಕು ತಾನೆ ಒಂಟ್ರಿಗೆ.
ಹ್ಞೂ ಹಾಕಿ.
ಹ್ಞೂ ಮತ್ತೆ
ಸಾಕಾ ಇಂಥವು
ಇಲ್ಲ, ಒಂಚೂರು ದೊಡ್ಡದು ಕೊಡಿ, ಒಂದ್ ಸ್ವಲ್ಪ ದೊಡ್ಡದು.
ನೋಡ್ರ ಅಕ್ಕ, ಸಾಕ ನೋಡಕ್ಕ.
ಒಳಗ್ ತುರ್ಕೆ ಐದ್ ಕಾಣಿಸ್ಬೇಕು.
ಏ ಅಕ್ಷತೆ, ಅಕ್ಷತೆಗೆ ಅಲ್ಲ, ಮಾಡಿರೋವೆಲ್ಲ
ಒಂದೊಂದೇ ಮಾಡಿದ್ವಾ ಒಳಗ್
ಕಾಣ್ಬೇಕಲ್ಲ.
ತುರಿಬೇಕಲ್ವಾ, ಮತ್ತೆ ವಾಪಸ್ ಇಟ್ಕೋತಾರ
ತುರ್ಕೋದ್ ನೀಟಾಗೆ ಒಂದ್ ತಬಲಿ.
ಅವೆಲ್ಲ ಹಾಕ್ಬೇಕಲ್ವಾ.
ದೊಡ್ಡವ
ಇವೇನ್ ಮಾಡೋದು ಹೂನ?
ಅವು ಕಟ್ ಮಾಡ್ಬೇಕಲ್ವಾ?
ಅವಳಿಗೆ ಮುಡ್ಸೋದೆಲ್ಲ ಎಲ್ಲ ಆಂಟಿ?
ಅವು ಮಲ್ಲಿಗೆ ಹೂವು ಒಳಗೈತೆ ನೋಡು, ಇದ್ರ ಮೇಕಿಡು,
ಅವು ಮಡ್ಸದ ಈ ಸೀರೆ ಮೇಲಿಡು.
ಇದ್ರ ಮೇಕಿಡು. ಹ್ಞೂ ಅಲ್ಲೆಲ್ಲ ಐತೆ ನೋಡು, ಆ ಕಡೆ ಬಾ ನೀನು.
ಏನ
ಅಲ್ಲೊಳಗೆ ನೋಡು ಬ್ಯಾಗ್ ಒಳಗೆ ಅಕ್ಷತೆ.
ಅಲ್ಲ
ಅಲ್ಲೆಲ್ಲ ಒಂದು ವೈಟ್ ಕವರೆಲ್ಲ ನೋಡು ಬ್ಯಾಗ್ ಒಳಗೆ.
ಇದ್ರ ಮೇಕೆ ಅಕ್ಕಿ ಹಾಕು ಸಿಯ. ಹ್ಞೂ ಹ್ಞೂ ಹಾಕು.
ಹ್ಞೂ ಸುರಿಯಪ್ಪ.
ಹಾಂ ಹಾಂ ಬಿಡು, ತಗೋ. ಇದನ್ನೆಲ್ಲಿ ಯಾವ ತಟ್ಟೆಗೆ ಅದನ್ನ ಪ್ಲೇಸ್ ಮಾಡು.
ಅತ್ತೆ, ಈ ಚಿಪ್ ತೆಗ್ದಲ್ಲಿ ಇಟ್ಬಿಟ್ಟು ಮನೇಲಿ ಒಂದು ಗಟ್ಟಿ ಚಿಪ್ ಇದ್ರೆ ಇಸ್ಕೊಳ್ಳಿ.
ಅಕ್ಕಿ ಹಾಕ್ಬೇಕು ಅದಕ್ಕೆ. ಏ ಕ ಇದ್ರೊಳಗೆ ಇದ್ರೊಳಗೆ ಬೇರೆ ತಟ್ಟೆಗೆ ಅಕ್ಕಿ ಇದು ಹಾಕ್ಬಿಟ್ಟು ಅದ್ರ ಮೇಲೆ ಇಡಿ.
ಅದು ತಟ್ಟೆ ಅಲ್ಲ, ತಟ್ಟೆ ತಟ್ಟೆ ಅಲ್ಲ ಅದು, ಅದು ಬಾಕ್ಸಿನ ಮುಚ್ಚಳ ಅದು.
ಆ ಅತ್ತೆ ಇದು ಇದ್ರದ್ದು ಇದು ಹಿಡ್ಕೊಳ್ರತ್ತೆ ಆ ಕಡೆಗೆ.
ತಟ್ಟೆ ಕೊಡಿ ಅಕ್ಕ, ಇಲ್ಲಿ ಈ ಕಡೆ ಹೇಳ್ತೀನಿ.
ಕೊಡಿ.
ಹ್ಞೂ ಅಕ್ಕಿ ಎಲೆ ಹಾಕಿ ಇದನ್ನ.
ಹ್ಞೂ ಅದಕ್ಕೆ ಅತ್ತೆ ಈ ಚಿಪ್ನವ್ರಿಗೆ
ಓಯ್ ಕಾವ್ಯ,
ಏಯ್ ಕಾವಿ,
ಕೊಟ್ಬಿಟ್ಟು ತಗೊಳಕ.
ಅಕ್ಕಿ
ಒಂದಷ್ಟು ಹೂವು ಇದು ಮಾಡ್ಬಿಟ್ಟು ಹಿಂಗೆ ಮೇಲೆ ಹಾಕ್ಬಿಟ್ಟು
ಕುಂಕುಮ ಕಟ್ಟಿಗೆ ಆಯ್ತದ ನೋಡಿ ಅದು.
ಹ್ಞೂ ಎಲ್ಲಿಗೆ
ಅದನ್ನ ಅಡ ಕುಂಕುಮ ಕಡ್ಡಿ
ಅದ್ರೊಳಗಡೆಗೆ ಒಂದಿಷ್ಟು ಹೂವು, ಗುಲಾಬಿ ಹೂವನ್ನ
ಕೊಡೆ ಇಲ್ಲಿ, ಕಳಸ ಕೊಡೆ ಇಲ್ಲಿ.
ತಗೊಳಕ.
ಅದ್ರ ಮೇಲೆ ಹಾಕವ ಹೂವನ್ನ.
ಕಳಸದ ಚೊಂಬ ಅಕ್ಕ, ಚೊಂಬ ಇಡಿ, ಆಮೇಲೆ ಸುತ್ತ ಹೂವು ಹಾಕಿ.
ಫಸ್ಟ್ ಹೂವು ಹಾಕಿ
ಅಲ್ಲ, ಅಕ್ಕಿ ಇಟ್ಟು ತಗೊಳ್ಳಿಲ್ಲ ಅವನ ಅವು ಮುರ್ಬೇಕವ.
ತಗೊಳಕ.
ಒಂದು ಐದಾರು ಹೂವು ಕಿತ್ಬಿಟ್ಟು
ಅರ್ಶಿನ ಕುಂಕುಮ ಕೊಡೆ ಇಲ್ಲಿ.
ಅತ್ತೆ ತಡ್ರತ್ತೆ, ಅಲ್ಲಿ ಇಸ್ಕೊಂಡ್ರಾಯ್ತು. ಅದನ್ನು ಕೊಟ್ಬಿಟ್ಟು ಉದ್ರೋಗದ್ ಬೇಡ, ಅಲ್ಲಿ ತೆಗ್ದಿಡಕ್ ಹಿಂಸೆ ಆಗುತ್ತೆ.
ಅವ್ರನ್ನೇ ಕುಯ್ಸ್ಕೊಳಣ.
ಹಾ
ಬ್ಯಾಗೊಳಗೆ ಹಾಕ್ಬಿಟ್ರ.
ಈಗ ನೋಡಲ್ಲಿ, ಇದರಲ್ಲಿ ತಗೊಳ್ಳೋರ್ಗೆ ಅಕ್ಕಿ ಸಿಗಕ್ಕಿಲ್ಲ.
ಅಕ್ಕ
ಇವು ಬೇಡವಾ?
ಹ್ಮ್ ಅಲ್ಲೊಂದು ಇಟ್ಟಿದ್ದೀನಲ್ಲ.
ಕೆಲವೊಬ್ರು ಕಳಸದಲ್ಲೇ ಅಕ್ಕಿ ತಗೋತಾರೆ. ಅದನ್ನೇ ಹೇಳ್ತಾ ಇರೋದು. ಅದಕ್ಕೆ ಬೇಕಾದ್ರೆ ಇದಕ್ಕೆ ಜಾಸ್ತಿ ಹಾಕಿದ್ರು ಹಾಕು.
ಏ ಅಕ್ಕಿ ಯಾರು ತಗೊಳ್ಳಲ್ಲ, ಅಲ್ಲಿ ಅಕ್ಷತೆ ಇದೆ ಕಾವ್ಯ.
ಇಲ್ಲ, ಅದಕ್ಕೆ ಬೇಕಾ?
ಅವು ಬೇಕು, ಅವನ್ನೊಂದ್ ಎರಡ್ ಮೂರ್ ಪ್ಲೇಟ್ ಅಲ್ಲೇ ಇರ್ಲಿ.
ಏನಕ್ಕೆ ಗೊತ್ತಿಲ್ಲ ಕಣ.
ಆಮೇಲೆ ವೀಳ್ಯಶಾಸ್ತ್ರಕ್ಕೆಲ್ಲ ಕೊಡ್ಬೇಕಲ್ಲ,
ಚಾಕು ಚಿಕ್ಕ ತಗೊಂಡ್ರ ಚಾಕ?
ಬಾರೋ ಇದು ತಗೋ.
ಬೇಕು, ಅಲ್ಲೇ ಇರ್ಲಿ ಅದು.
ಅಲ್ಲ, ಇವು ಕತ್ರಿ ಚಾಕು ಅಲ್ಲಿ ಕತ್ರಿ
ವಿಳ್ಯದೆಲೆ ಕೊಡೋರ್ಗೆ ವಿಳ್ಯದೆಲೆನೂ ಅಡಿಕೆನೂ.
ದೊಡ್ಡ ತಟ್ಟೆಗೆ ಹಾಕ್ರಪ್ಪ.
ಅಕ್ಕ ಸ್ವೀಟ್ ಬಾಕ್ಸ್ ಖಾಲಿನಾ?
ಏ ಈ ಕಡೆ ದೊಡ್ಡ ತಟ್ಟೆಗೆ ಹಾಕ್ರು.
ಒಂದಿದೈತೆ ಇಲ್ಲಿ.
ಅಲ್ಲೇ ಮುಂದೆ ದೊಡ್ಡ ತಟ್ಟೆ ಐತೆ ನೋಡಿ ಇಲ್ಲಿ.
ಇಲ್ಲಿ ಇಲ್ಲಿ ಇಲ್ಲಿ
ಏ ಇಲ್ಲಿ ಇನ್ನು
ಅದಿರ್ಲಿ, ಅಲ್ಲೇ ಅಲ್ಲೇ ಐತೆ, ಅಕ್ಕನ ಹತ್ರ ಒಂದೈತೆ.
ಅವು ಹಣ್ಣು ಅವು.
ಹಾಕು.
ಅಡಿಕೆ ಚಿಕ್ಕಕ್ಕೆ ಹಾಕಿ.
ಅಡ್ಕೆನ ಒಂದ್ ಕಡೆ ಇದು ಮಾಡ್ಕೋ. ಹಾಂ
ಕೈ ತೆಗಿರವ ವೇಸ್ಟ್ ಎಲ್ಲ. ಒಂದು ಬ್ಯಾಗ್ ತುಂಬಿರೋ ಬ್ಯಾಗಿಗೆ ಅಲ್ಲಿ.
ಬಾಯಿಲ್ ಐತೆ.
ಅದಕ್ಕೆ ಕೊಡ್ರಿ ಅದಕ್ಕೆ ಅದನ್ನ.
ಏ ಹೂವು ಹಾಕ್ರಿ ಒಂದಕ್ಕೆ,
ಹಾ, ಅಲ್ಲಿ ಇದಕ್ಕೆ ಹಾಕಿದೀನಿ ಆಂಟಿ.
ಕಟ್ ಮಾಡಿ ಹಾಕೋ.
ಅಡಿಕೆ ಒಂದ್ ಪ್ಲೇಟ್
ಒಂದು
ಹಾಂ
ಕೊಡ್ಲಾ?
ಹ್ಞೂ ಅಲ್ಲ ಕಟ್ ಮಾಡ್ಕೊಡಿ.
ಕತ್ರಿ ಕೊಡ್ಲಾ?
ಸಾಕು ಹಾಕು.
ಯಾವ್ದ ಕುಯ್ಸಿದಾಗ
ಹ್ಞೂ ಅದನ್ನೊಬ್ರು ಅದನ್ನೊಬ್ರು ಹಿಡ್ಕೊಳ್ಳಿ ಅಷ್ಟೇ ಕೊಡೋದು. ಇದಕ್ಕೆ ಅಡಿಕೆ
ಅವರವ ಇರ್ತೇವ್ರೆ. ಅವು ಮುರ್ದ ಚೆನ್ನಾಗಿ ಕೂರಿದ್ವಿ.
ಇವನು ತಗೊಳ್ಳಂಟ.
ಎಷ್ಟು ದೊಡ್ಡ ಕಟ್ ಮಾಡೋದು?
ಇವಿರ್ಲಿ ಬಿಡಿ, ಸಾಕಾದ್ರೆ ಕಾ ಮಾಡಿ.
ಎಷ್ಟು ದೊಡ್ಡ ಕಟ್ ಮಾಡೋದು? ಸಾಕು ಸಾಕು,
ಅಲ್ಲಿ ಬಟನ್ ರೋಸ್ ತರ್ಸಿದೀವಲ್ಲ,
ಚಿಕ್ಕ ಚಿಕ್ಕ ಕುಯ್ರಿ ಸಾಕು.
ಅಲ್ಲಿ ರೋಸು ಇದೆ.
ರೋಜೇ ಆಯ್ತವೆ.
ಇದೆಲ್ಲ ಮಡ್ಲಕ್ಕಿದು ಇಲ್ಲೊಂದು ಕಾಯಿ ಐತೆ ಎಕ್ಸ್ಟ್ರಾ.
ತೆಗೀರಿ ಅಮ್ಮ,
ಹ್ಞೂ
ಏನಕ್ಕೆ
ಅವಳನ್ನೇ ತೆಗೀರಿ ಕಾವ್ಯನ.
ಅದೇ ಅವಳಿ
ಇಲ್ಲ, ಎಲ್ಲ ಮಾಡಿದ್ದು.
ಪಿಳ್ಳೆ ಹ್ಞೂ ಅದಕ್ಕೊಂದು ತಟ್ಟೆ ರೆಡಿ ಮಾಡಿ ಇಟ್ಟಿದ್ರೆ ಆಗಿರೋದ ಅಂತ.
ಹ್ಞೂ ಅದಕ್ಕೊಂದು ತಟ್ಟೆ ರೆಡಿ ಮಾಡಬೇಕು, ಎರಡು ಎಲೆ.
ಒಂದು ತಟ್ಟೆ ಇಸ್ಕೊಳ್ಳೋದ
ಏ ಚಂದ ಬಿಡಿ, ಆಮೇಲೆ ಬೇಕಾದ್ರೆ ಹಾಕ್ಲಾ.
ಹಾಂ
ಅಕ್ಕ?
ಏನು ಕೊಡ್ಲಾ?
ಟ್ರೇಗೆ ಮಾಡ್ಬಿಡಕ್ಕ, ಇನ್ನೊಂದ್ ಚಿಕ್ಕ ಕೊಡಿಸ್ಕೊಳ್ರತೆ ಅತ್ತಿ, ಎರಡು ಎರಡು ಚಿಪ್ ಬಾಳೆಹಣ್ಣು.
ಎರಡೆರಡೆ ತಗೋ ಇಲ್ಲಿ. ಎರಡು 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 ಚಿಪ್
ಅದಕ್ಕೆ
ಏ ಅದ್ರೊಳಗೆ ನಮ್ಮದು ಇಲ್ವೇನಾ?
ಬಾಳೆಹಣ್ಣು, ವಿಳೆದೆಲೆ,
ಹಾಂ
ತಂದಿದ್ರಲ್ಲ,
ಆಮೇಲೆ ಇಲ್ಲಿ ಅದು ಅದನ್ನು ಅವ್ರ ಕತ್ತಿ ಸುತ್ತಂಗೆ ಒಂದು ಸ್ವಲ್ಪ ಉದ್ದಾಗಿ ಹೂವನ
ಏನ ಅಕ್ಕ ಹಾರ ಒಂದು ತಟ್ಟೆಗಿಡಪ್ಪ,
ಅದು ಬಿಡು. ಹಾಂ,
ಇಸ್ಕೊಳ್ರ ತಟ್ಟೆ ಇಲ್ದಿದೆ, ಇನ್ನೊಂದೆರಡು ತಟ್ಟೆ ಇಸ್ಕೊಳ್ರ.
ಇನ್ನೊಂದು ತಟ್ಟೆ ಟ್ರೇ ಟ್ರೇ ಇಸ್ಕೊಳ್ಳಿ, ತಟ್ಟೆ ಬೇಡ, ಟ್ರೇ ಇಸ್ಕೊಳ್ಳಿ.
ತಟ್ಟೆ ಕೊಡಿ ಅದಕ್ಕೆ. ಎರಡು ವಿಳೆದಲ್ಲಿ ಅತ್ತೆ
ಇನ್ನೊಂದು ಇತ್ತಲ್ಲ ಇಲ್ಲಿ.
ಏನು ಕೊಟ್ನಲ್ಲ ಅವಳಿಗೆ ಪಿಳ್ಳೆ ತಟ್ಟೆ
ಅತ್ತೆ ಬಾಳೆಹಣ್ಣು ತಗೊಬನ್ನಿ.
ಸೈಜ್ ಕಟ್ ಮಾಡ್ತೀವಿ.
ನಾಲ್ಕು
ಬಾಳೆ ವಿಳೆದೆಲೆ
ಕಾವ್ಯ, ಕಾವ್ಯಮ್ಮ, ಇದು ಇಟ್ಟರಲ್ಲ
ಏನು ನಾಲ್ಕು ಒಂದಷ್ಟು ವಿಳೆದೆಲೆ ಕೊಡು, ಒಂದಷ್ಟು ಅಡಿಕೆ
ಹ್ಞೂ
ಅವ್ರಿಗೆ ಅದೇ ಒಪ್ಪಿಲೆ ಕೊಡುವಾಗ ಆಗುತ್ತೆ.
ಕೊಡು.
ಹಾಂ, ಅವ್ರ ಕತ್ತಿಗೆ ಹಾಕಕ್ ಬೇಕಲ್ಲ, ಅಲ್ಲೇ ಕವರ್
ಏನು ವಿಳೆದಕ್ಕೆ ಏನು
ಬಟನ್ ರೋಸ್
ತಗೊಳ್ಳಂಟಿ.
ಕೊಡ್ಬೇಕು ಅಂತ ತಗೋ
ಇದು ಕೊಡಿಲಿ, ಬಟನ್ ರೋಸ್ ಕೊಡಿಲಿ.
ಇಲ್ಲೇ ಅವಲ್ಲ ಹಾಕತ್ತಲ್ಲ ಹಾಕವ.
ಬಟನ್ ರೋಸ್ ಇಲ್ಲಿ ಹಾಕಿದ್ದೀನಲ್ಲ, ಅದಕ್ಕೆ ಹಾಕಿದ್ರೆ
ಹ್ಞೂ
ತಗೊಳ್ಳಿ ಸರ್, ಕೊಡೆ.
ಎಷ್ಟು ಸಾಕಾ?
ಹಾಂ ಹಾಂ ಇಷ್ಟು.
ಕೊಡಕ್ಕ.
ಹಾಂ ಹಾಂ
ಇಡಿ ಇಡಿ.
ತಗೋ ಇದನ್ನು ಅದ್ರೊಳಗಡೆಗೆ ಹಾಕಿ ಏನಾದ್ರು.
ಬಾಳೆಹಣ್ಣು ಕೊಡು ಅಕ್ಕ.
ಬಾಳೆಹಣ್ಣು
ಅಕ್ಕಿ ಹಾಕ್ಬೇಕಾ ಇದಕ್ಕೆ? ಇಲ್ಲ
ಅಕ್ಕಿ ಹಾಕಂಗಿಲ್ಲ, ಬಾಳೆಹಣ್ಣಿಡು, ಹೂವು ಹಾಕು, ಉದ್ದುದ್ದು ಎರಡು ಹೂವು ಹಾಕು.
ಗಂಧದ ಕಡ್ಡಿ ಹಾಕು.
ಅತ್ತೆ ಕೊಡಂಟಿ, ಅದನ್ನ ಕಟ್ ಮಾಡ್ಕೊಡಂಟಿ.
ಇಲ್ಲ ಐತೆ ಹೂವು ಅಲ್ಲಿ ಅಲ್ಲಿ ಒಳಗಡೆ ಹಂಗೆ ಇಟ್ಟಿರು.
ಎರಡು ಪೀಸ್ ಮಾಡಿ ಉದ್ದುದಕ್ಕೆ
ನಾಲ್ಕು ಅಂತ ಆ ಕಡೆ ಈ ಕಡೆ ಕೊಟ್ಟಿರೋದು.
ಸರಿ ಮಾಡ್ರತ್ತೆ. ಅದನ್ನ ಸಿಲ್ಕು ಚೆನ್ನಾಗಿದ್ಯಾ?
ಅಲ್ಲ ಅಲ್ಲ, ಇಬ್ಬರೇ ಕುತ್ಕೊಳ್ಳೋದು.
ಒಂದ್ ಮಡ್ಲಕ್ಕಿಗೆ ಹಾಕಿ ಅವಳಿಗೆ.
ಇದಕ್ಕೆ ಆಯ್ತಾನೆ ಇದ್ರದ್ದು ಕೆಲಸ.
ಹಾ, ಅದ್ ಮುಗೀತು.
ಹ್ಞೂ ಹ್ಞೂ
ಹಾ
ದೀಪದ ಕಂಬ
ದೀಪನ ಕಂಬ ರೆಡಿ ಮಾಡಿದೀರಾ?
ಹಾ ಆಯ್ತು, ಅವ ರೆಡಿ ಆಯ್ತು, ರೆಡಿ ಆಯ್ತು.
ರೆಡಿ ಮಾಡಿದಾರಂತೆ.
ತಗೊಳ್ಳಿ ಅತ್ತೆ ವಾಪಸ್.
ತಗೋ ಕಾವ್ಯ,
ಮಗ ಎಲ್ಲಿ ದೀಪಾಳ
ಇಡಂಟಿ
ತಡಿ ಕವರೊಳಗೆ
ಕಂಬವ?
ಅಕ್ಕ, ಇದನ್ನ ಸೋಫಾ ಕೆಳಗಡೆ ಇಟ್ಟಿರನ
ಹ್ಞೂ
ಇಡೋಣ ಅಲ್ಲಿಗೆ ದೀಪಾಳ ಕಂಬವ
ಅವ್ರು ಎಲ್ಲಿ ಕೂರಿಸ್ತಾರೆ ಅವಳನ್ನ?
ಆಚೆ ಅಂತೆ.
ಇಡವ ಇಡ್ಬೇಕಂತ.
ಮತ್ತೆ ಇಲ್ಲೇ ಇಡು ಹಂಗಾರೆ, ಒಂದು ಸೈಡಿಗೆ ಇಡು,
ತಗೊಳ್ಳಿ.
ತಗೊಳಕ್ಕ,
ಇಲ್ಲೇ ಇಡು.
ಅಲ್ಲಿಗೆ ಅಲ್ಲಿಗೆ ಇವರೇ ತಗೊಂಡ್ ತಟ್ಟೆ
ಇಟ್ಬಿಡಲ್ಲ, ಹಿಂದಕ್ಕೆ ಇಟ್ಬಿಡು. ಆಮೇಲೆ
ಏ ಗಂಧಕಡ್ಡಿ ಅದ್ರ ಮೇಲೆ ಇಡಿ ಅವಳಿಗೆ ಸಿಕ್ಕಂಗೆ.
ದುಡ್ಡು ಎಲ್ಲ ಆಮೇಲೆ ಇಸ್ಕೋ ಅಷ್ಟೇ.
ಯಾನಕ್ಕೆ ಗಂಧ ಕಡ್ಡಿ ಇದಕ್ಕ ಯಾತಕ್ಕೆ ಇಡ್ಲಿ?
ಅದೇ ಈಗ ಅಲ್ಲಿ ಪೂಜೆ ಮಾಡಕ್ಕೆ ಅವರು ಅದ್ರ ಮೇಲೆ ಅದ್ರ ಮೇಲೆ ಇಡವ.
ಕಳ್ಸದ ಹತ್ರನೇ. ಇದಕ್ಕೊಂದು ಚಿಪ್ಪು ಬಾಳೆಹಣ್ಣು,
ಕಸ್ಬಿ
ಅತ್ತೆ ಬಾಳೆಹಣ್ಣು ಕೊಟ್ರತ್ತೆ ಇನ್ನೊಂದ್ ಚಿಪ್ಪು.
ಚಿಕ್ಕದು ಚಿಕ್ಕದು ಬೇಕು ಅತ್ತೆ, ದೊಡ್ಡದಾಗಲ್ಲ
ಅಲ್ಲೇ ನೋಡಿ, ಅಲ್ಲೇ ಬಾಕ್ಸು, ಅಲ್ಲೇ ಬಾಕ್ಸು.
ಎಲ್ಲ ಬಾಳೆಹಣ್ಣು ಮುಗಿದ್ವಾ?
ಇಲ್ಲ, ಅಲ್ಲೇ
ಇಲ್ಲಿ ಇಲ್ಲೊಂದು ಇಟ್ಟಿದ್ದೀವಿ ಮೊದಲು.
ಹಾ, ಅದಿರ್ಲಿ. ಅಲ್ಲಿ ಇನ್ನೊಂದ್ ಚಿಪ್ಪು ಸಣ್ಣದ್ ತಗೊಬನ್ನಿ, ಚಿಕ್ಕದ.
ಅಲ್ಲ ಇದು ಮುಗಿಡ್ಬಾರ್ದಾ?
ಅದಕ್ಕೊಂಚೂರು ಹೂವು ಹಾಕೋಣ ತಗೊಬನ್ನಿ.
ಅತ್ತೆ.
ಅವ್ರನ್ನ
ಏ
ಕಟ್ ಮಾಡಿ ಒಂದು ಐದು ಹಣ್ಣು, ಒಂದು ಐದು ಹಣ್ಣು ಬರೋಂಗೆ ಕಟ್ ಮಾಡಿ ಹೇಳ್ತೀನಿ.
ಎಲ್ಲಿ ದೀಪದ ಕಂಬ ತಗೊಂಡೋಯ್ತಾರದು ಹೂವು ಹಾಕಿ ಅನ್ನಿ.
ಅಲ್ಲೇ
ಮುರ್ಕೋತವೆ ನೀವು ಹಂಗೆ ಮಾಡಕ್ ಹೋದ್ರೆ, ಚಾಕುಲ್ ಕಟ್ ಮಾಡಿ.
ತಗಂದ್ರ ಅಣ್ಣ ಅಲ್ಲೇ ಅವಲ್ಲ.
ಅಲ್ಲಿ ಪೂಜೆ ಮಾಡುವಾಗ
ಹಾ,
ಕೊಡ್ಬಾರ್ದು ಹೊಸ ತಿರುಕೈಲಿ.
ಏನ್ನ
ಕಂಬುಕಲ್
ಆಂಟಿ ಎರಡು ಪೀಸ್ ಕೊಡು ಆಂಟಿ ಇಲ್ಲಿ.
ಕಾವ್ಯ, ಅದಕ್ಕೆ
ಅಲ್ಲಿ ಹೂವು ಹಾಕೋಗ್ರತ್ತೆ,
ಕಟ್ ಮಾಡೋ ದೀಪ.
ಪಾರು ಆ ಹೂವನ ಇನ್ನೊಂದೆರಡು ಇಡು, ಒಂದೊಂದು ಕೊಬ್ಬರಿ ಗ್ಯಾಪ್ಗೂ ಒಂದೊಂದು ಇಡು.
ಇಲ್ಲಿ ಕುಡ್ರು ಕೊಟ್ನಲ್ಲ ಮಹೇಶ ಎಲ್ಲ ಕೊಡು.
ಅದನ್ನ ಒಸಿ ಕಡಲೆ ಅದ್ರೊಳಗೆ ಸುರಿದ್ಬಿಟ್ಟು ಮೇಲಿಟ್ಟಿದ್ರೆ ಅಚ್ಚುಕಟ್ಟಾಗಿ ಕಾಣಿಸೋದು.
ಜಾಸ್ತಿ ಆಯ್ತವ ಅಂತ ಆಂಟಿ.
ಅಲ್ಲಿ ಅವ
ಕೊಡಿ, ಇಲ್ಲ ಅಲ್ಲಿ ಕಟ್ ಮಾಡ್ಬಿಟ್ಟು ಹಾಕಿಸ್ತಿ.
ಹಂಗಿಡು ಅಷ್ಟೇ. ಹಾಂ, ಇದ್ರ ಮೇಲೊಂದಿಡು.
ಅದಕ್ಕೆ ಗೋವ್ಯಕ್ಕೆ ಕಳಿಸ್ತೀನಿ, ನೀವೇ ಹೋಗ್ರದಕ್ಕೆ ಕಟ್ ಮಾಡ್ಬಿಟ್ಟು ಹಾಕ್ಬಿಟ್ಟು ಬನ್ನಿ ಇದಕ್ಕೆ.
ನೀನೇ ಹೋಗ್ಬರ.
ಹಿಡ್ಕೊಂಡು ಹೋಗಿ ಎಲ್ಲ
ಬೇಕಂತೆ ಹಂಗೆ ತಗೊಂಡಿರಿ.
ಅಲ್ಲಿ ಕಸಿ ಇಡಕ್ಕಲ್ಲ
ಅದಕ್ಕಂತ ಇನ್ನೊಂದೊಂದು ಕೊಡಿ ಮತ್ತೆ
ಕೆಳಗಡೆನೆ ಇಟ್ಟ ಊರ್ಗಡ್ಡಿನೆಲ್ಲ ಕಸವಿಲ್ಲ ಅಲ್ಲಿ.
ತಗೊಳ್ಳಂಟಿ.
ವಸಂತ ಹಿಂಗ್ ತಿರುಗೋ ಹೋಲಿ.
ಹಾಂ,
ಸಾರಿ ಕೊಟ್ರಾ?
ಕೊಟ್ಟಿಲ್ಲ, ಕೊಡ್ತಾರೆ ಕೊಡ್ತಾರೆ ಇವಾಗ.
ನಿಮ್ಮ ಅತ್ತಿಗೆನ ಹಚ್ಕೊಡ್ಲಿ ಕಣ್ ಭವ್ಯ ಕರಿತಾಳು.
ಬಂದ್ರೆ ಇಟ್ಕೊಳ್ಳಿ, ಬೆಲ್ಲ ತಗೊಳ್ಳಿ, ಎಲ್ಲ ತಗೊಳ್ಳಿ ನಡಿಯಕ್ಕ.
ವಸಂತ, ಒಂದು ಅಡಿಕೆ ಹಾಕು ಕಳಿಸ್ತಾಳೆ. ಅಡಿಕೆ ಕಳಸ್ತಾಳಿ ಅಡಿಕೆ ಹಾಕಿ, ಅದ್ರೊಳಗೆ ಅಡಿಕೆ ಹಾಕು ಒಂದ ಅಂತ.
ಕಳಸ ಅಡಿಕೆ ಯಾರ ಹತ್ರ ಇದೆ? ಇದು ಕಳ್ಸೋಡಿ. ಇಲ್ಲಿದ್ದಾವೆ, ಕಳ್ಸಕ್ ಹಾಕಿದೆ. ಹಾಕಿದ್ದೀನಿ, ಹಾಕ್ಬಿಟ್ಟು ಅಕ್ಕಿ ಹಾಕಿದ್ದೀನಿ ಅದ್ರ ಮೇಲೆ. ಅಲ್ಲಿ ಬರ್ತಾವ್ರತ್ತೆ ಕಳ್ಸ ಐತಿ. ಕಾವ್ಯ ನಿಂತ್ಕೊಳಕ್ಕೆ
ಅಕ್ಕ ಬಂದ್ರಾ?
ಈಗ ಬಂದ್ರು ಅನ್ಸುತ್ತಲ್ವಾ ಅವರು?
ಈ ಒಂದು ವ್ಲಾಗ್ನಲ್ಲಿ ನಾವು ಹುಡುಗಿ ಮನೆಗೆ ಹೋಗಿ ಅಲ್ಲಿ ಎಂಗೇಜ್ಮೆಂಟ್ಗೂ ಮುಂಚೆ ಕೆಲವೊಂದಷ್ಟು ಪ್ರಿಪ್ರೇಷನನ್ನು ಮಾಡ್ಕೊಬೇಕಲ್ವ, ಅದನ್ನು ಹೇಗೆಲ್ಲ ಮಾಡ್ಕೊಂಡ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಸಾಧ್ಯ ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ರಾ ವೀಡಿಯೋಸ್ನ ಶೇರ್ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಏನು ಅನ್ನಿಸ್ತು ಏನು ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ವಿಡಿಯೋ ಮಾಡ್ಕೊಳ್ದಿರೋ ಕಾರಣ ಬೇರೆಯವ್ರ ಕೈಯಲ್ಲಿ ಕೊಟ್ಟಿದ್ದೆ ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ಅಂತ ಹೇಳಿ, ಅವರು ಎಷ್ಟು ಮಟ್ಟಿಗೆ ವಿಡಿಯೋ ಮಾಡಿದ್ದಾರೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ನಾನು ಹುಡುಗ ಹುಡುಗಿ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವಾಗ ಪ್ರಿಪ್ರೇಷನ್ ಅಷ್ಟೇ ಫಸ್ಟ್ ವ್ಲಾಗ್ನಲ್ಲಿ ಶೇರ್ ಮಾಡಿದ್ದೀನಿ. ತುಂಬಾ ಲೆಂತಿ ಆಗುತ್ತೆ ವಿಡಿಯೋ ಅಂತ ಹೇಳಿ ಈ ಇಷ್ಟಕ್ಕೇ ಸ್ಟಾಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಹೇಗಾಯಿತು ಸಿಂಪಲಾಗಿ ಎಂಗೇಜ್ಮೆಂಟ್ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಮಗೂ ಒಂದು ಮೆಮೊರಿಯಾಗಿ ಸೇವ್ ಆಗುತ್ತೆ. ನೆಕ್ಸ್ಟ್ ವ್ಲಾಗನ್ನು ತಪ್ಪದೆ ನೋಡ್ತೀರಾ ಅಂತ ಭಾವಿಸ್ತಾ, ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಕಂಟಿನ್ಯೂ ಪಾರ್ಟನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರ ಸಪೋರ್ಟ್ ಹೀಗೇ ಇರಲಿ ಅಂತ ಕೇಳ್ಕೊಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡ್ತಾ ಇರಿ. Thank you so much.